ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗುರುವಾರದ ಬೆಳಗಿನ ಶುಭೋದಯಗಳು. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ನಿನ್ನ ಜೀವನದಲ್ಲಿ ಕೆಲವು ಅದ್ಭುತಗಳು ನಡೆಯುವ ಸಮಯ ಬಂದಿದೆ ಕಂದ. ಕೆಲವು ವಿಚಾರಗಳಲ್ಲಿ ನಿನ್ನ ಮನಸ್ಸಿಗೆ ಬೇಜಾರಾಗಿದೆ. ಅಳುವ ಬದಲು ನನ್ನ ಮೇಲೆ ನಂಬಿಕೆ ಇಟ್ಟು ಅವುಗಳನ್ನು ಎದುರಿಸು. ನಾನೇ ನಿನ್ನ ಜೊತೆಗಿರುವೆ, ನಿನ್ನನ್ನು ಗೆಲ್ಲಿಸುವೆ. ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ ಕಂದ. ನೀನು ದಿನೇ ದಿನೇ ಸಕಾರಾತ್ಮಕ ಬಲದೊಂದಿಗೆ ಸಾಗುತ್ತಿರುವೆ. ಇದರ ಫಲವೆಂಬಂತೆ ನಿನ್ನ ಎಲ್ಲ ಕೆಲಸಗಳಲ್ಲಿ ನಿನಗೆ ಸಫಲತೆ ಸಿಗುತ್ತದೆ. ನಿನ್ನ ಕೆಲವು ಇಚ್ಛೆಗಳು ಪೂರ್ಣವಾಗಿಲ್ಲ ಎನ್ನುವ ಕೊರಗು ನಾನು ದೂರ ಮಾಡುತ್ತಿರುವೆ. ನಿನ್ನ ಇಚ್ಛೆಗಳು ಕನಸುಗಳು ಈಡೇರುತ್ತವೆ. ನಾನು ಮಾರ್ಗದರ್ಶನ ಮಾಡುತ್ತಿರುವೆ. ನಿನ್ನ ಹೆಜ್ಜೆಗಳು ವೇಗದಲ್ಲಿ ಸಫಲತೆಯ ಕಡೆಗೆ ಸಾಗುತ್ತಿವೆ. ದುಃಖ, ಕಷ್ಟ, ಸಮಸ್ಯೆ ದೂರವಾಗುತ್ತವೆ. ಕಾರಣ ಚಿಂತಿಸಬೇಡ. ನಿನ್ನ ಭಾಗ್ಯದಲ್ಲಿರುವುದು ನಾನು ನಿನಗೆ ಕೊಟ್ಟೇ ಕೊಡುತ್ತೇನೆ. ನಿನ್ನ ಮನದಲ್ಲಿರುವ ನಕಾರಾತ್ಮಕತೆಯನ್ನು ದೂರ ಮಾಡಿಕೊಂಡು ನಾನು ನಿನ್ನ ಜೊತೆಗಿರುವೆ ಅನ್ನುವ ಭರವಸೆಯಿಂದ ಮುಂದೆ ಸಾಗು. ಕನಸುಗಳ ಈಡೇರಿಕೆಯ ಬಗ್ಗೆ ಚಿಂತಿಸು, ಪ್ರಯತ್ನಿಸು. ಬೇಕಾಗಿರುವುದು ನಾನು ಕೊಟ್ಟೇ ಕೊಡುತ್ತೇನೆ ಕಂದ. ನನ್ನ ಲೀಲೆಗಳನ್ನು ಕಂಡು ನಿನಗಾಗುತ್ತಿರುವ ಸಂತೋಷ ನಾನು ನೋಡುತ್ತಿರುವೆ ಕಂದ. ನನ್ನ ನಿನ್ನ ಈ ಪ್ರೇಮದ ಸಂಬಂಧ ನಿನ್ನ ಪವಿತ್ರತೆಯಾಗಿದೆ. ನೀನು ಕರೆದರೆ ನಾನು ಬಾರದೆಯೇ ಇರುತ್ತೇನೆ. ನೀನು ಕರೆದರೆ ನಾನು ಬಂದೇ ಬರುತ್ತೇನೆ. ನೀನು ನನ್ನ ಮಗು, ನೀನು ಎಂದಿಗೂ ಒಂಟಿಯಲ್ಲ. ನನ್ನ ಗಮನ ನಿನ್ನ ಮೇಲೆ ಸದಾ ಇದೆ. ನಿನ್ನ ಸಂದೇಹ, ಭಯ ನಿನ್ನ ಮುಂದಿನ ಜೀವನದ ಬಾಗಿಲು ಮುಚ್ಚುತ್ತವೆ ಕಂದ. ನಿನ್ನ ನಂಬಿಕೆ, ಆತ್ಮವಿಶ್ವಾಸ ನಿನ್ನ ಜೀವನ ಭವಿಷ್ಯ ರೂಪಿಸಿಕೊಡುತ್ತವೆ. ನಿನ್ನ ಅದೃಷ್ಟದ ಬಾಗಿಲು ತೆರೆಯುವಂತೆ ಮಾಡುತ್ತವೆ. ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ನಿನ್ನ ಜೊತೆ ನಾನೇ ಇದ್ದೇನೆ. ನಿನಗೆ ಬೇಕಾದ ಎಲ್ಲವನ್ನ ನಾನು ಕೊಡುತ್ತೇನೆ. ನನ್ನ ಮೇಲೆ ಭರವಸೆ ಇದ್ದರೆ ನಿನಗೆ ಎಲ್ಲವನ್ನ ಪಡೆದುಕೊಳ್ಳುವ ಅರ್ಹತೆ ಇದೆ ಕಂದ. ನೀನು ನನ್ನ ಮಗುವಾಗಿರುವೆ. ನಿನ್ನ ಕರ್ಮಗಳ ಫಲವನ್ನು ನಿನ್ನ ಜೀವನದ ಸಕಲ ಸೌಭಾಗ್ಯಗಳಾಗಿಸುತ್ತೇನೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮವೇ ನಿನ್ನ ಮುಂದಿನ ಅಭಿವೃದ್ಧಿಗೆ ಕಾರಣವಾಗಿದೆ. ಎಲ್ಲವೂ ಶುಭವಾಗುತ್ತದೆ. ನಿನಗೆ ಸಿಗಬೇಕಾದ ಗೌರವ, ಆದರ, ಪ್ರೀತಿ, ಹಣ ನಿನಗೆ ಬಂದು ಸೇರುತ್ತದೆ. ಅದರ ಸಿದ್ಧತೆ ನಾನು ಮಾಡಿರುವೆ. ಅದರ ಬಗ್ಗೆ ಚಿಂತಿಸುತ್ತಾ ಅಳಬೇಡ. ನನ್ನ ಚಿಂತನೆ ಮಾಡುತ್ತಾ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ಕೆಲವು ಕೆಲಸಗಳು ಆಗುತ್ತವೆ. ನಿನಗೆ ಬೇಕಾದ ಎಲ್ಲ ಒಳಿತನ್ನು ಪಡೆಯುವ ಯೋಗ ಯೋಗ್ಯತೆ ನಿನ್ನಲ್ಲೇ ಇದೆ ಕಂದ. ನಾಲ್ಕು ಕಡೆಯಿಂದ ಸಮೃದ್ಧಿ ನಿನಗೆ ಸಿಗುತ್ತದೆ. ನಿನ್ನ ಮನಸ್ಸು ಶಾಂತವಾಗುತ್ತದೆ. ನೀನು ಕಂಡ ಕನಸುಗಳು ನೆರವೇರುತ್ತವೆ. ನಾನು ನಿನಗಾಗಿ ಎಲ್ಲ ಸಿದ್ಧತೆ ಮಾಡಿರುವೆ. ನಿನ್ನ ಪ್ರತಿ ಪ್ರಾರ್ಥನೆಯು ನಾನು ಕೇಳುತ್ತಿರುವೆ ಕಂದ. ದೀರ್ಘಕಾಲದವರೆಗೂ ನಿನ್ನ ಗೆಲುವು ನಿಶ್ಚಿತವಾಗಿಸಿರುವೆ. ನಿನ್ನ ಹೆಸರಿಗೆ ಒಂದು ಶುಭ ಸಮಾಚಾರ ಬರುತ್ತದೆ. ನಿನಗೆ ನನ್ನ ಬಲವಿದೆ ಕಂದ. ಖುಷಿಯ ವಿಚಾರ ಸಿಗುತ್ತದೆ. ಪರಿವಾರದಲ್ಲಿ ಹೊಂದಾಣಿಕೆಯ ಪ್ರೇಮ ಹೆಚ್ಚುತ್ತದೆ. ಜೀವನದಲ್ಲಿರುವ ನಿರಾಸೆ ದೂರವಾಗುತ್ತವೆ. ನಿನ್ನ ಜೀವನದಲ್ಲಿರುವ ಸಣ್ಣ ಪುಟ್ಟ ಕೊರತೆಗಳು ದೂರವಾಗುತ್ತವೆ. ನಿನ್ನ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗುವ ಸಮಯವೇ ಇದಾಗಿದೆ. ನನ್ನ ಕೃಪೆ ನಿನ್ನ ಮೇಲೆ ಸದಾ ಇದೆ.
ನನ್ನ ಮಾರ್ಗದರ್ಶನದಲ್ಲಿ ನಿನ್ನ ಜೀವನ ಸಾಗುತ್ತಿದೆ. ನನ್ನ ರಕ್ಷಣೆಯಲ್ಲಿ ನೀನು ನಿನ್ನ ಕುಟುಂಬ ಸುರಕ್ಷಿತವಾಗಿದ್ದೀರ ಕಂದ, ಯೋಚಿಸಬೇಡ. ನಿನ್ನ ಕೆಲವು ಕನಸುಗಳು, ನಿನ್ನ ಕೆಲಸಗಳು ಕೆಲವು ಬಾಕಿ ಇವೆ ಕಂದ. ಆ ಕೆಲಸಗಳನ್ನು ಶ್ರದ್ಧೆಯಿಂದ ನೀನು ಮಾಡಲೇಬೇಕು. ನಿನಗೆ ಕೆಲವು ಜವಾಬ್ದಾರಿಗಳಿವೆ. ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು, ನಿನಗೆ ನನ್ನ ಸಹಾಯ ಸಿಗುತ್ತದೆ. ನೀನು ನಿನ್ನ ಜೀವನದಲ್ಲಿ ಬಹಳಷ್ಟು ದೊಡ್ಡ ವ್ಯಕ್ತಿತ್ವವನ್ನು ಪ್ರಾಪ್ತಿ ಮಾಡಿಕೊಳ್ಳುವೆ. ಮುಂದೆ ಸಾಗು. ಸಂತೋಷಗಳ ದ್ವಾರವನ್ನು ನಿನಗಾಗಿಯೇ ನಾನು ತೆರೆದಿರುವೆ. ಇದು ನಿನ್ನ ಒಳ್ಳೆಯ ಕರ್ಮಗಳ ಫಲವಾಗಿದೆ. ನಿಶ್ಚಲವಾಗಿರು. ನಿನ್ನ ಪಯಣ ನನ್ನ ಜೊತೆ ಶುರುವಾಗಿದೆ. ನನ್ನ ಕೃಪೆಯಿಂದ ನೀನು ಎಂದಿಗೂ ವಂಚಿತನಲ್ಲ ಕಂದ. ನೀನು ಎಲ್ಲೇ ಇರು, ಹೇಗೆ ಇರು, ನಿನ್ನ ಒಂದು ಸಾಯಿ ಎನ್ನುವ ಕೂಗಿಗೆ ನಾನು ನಿನಗೆ ಸಹಾಯ ಹಸ್ತ ಚಾಚುವೆ, ರಕ್ಷಣೆ ನೀಡುವೆ, ಮಾರ್ಗದರ್ಶನ ಮಾಡುವೆ. ನೀನು ನನ್ನನ್ನು ನೆನೆದು ಎಲ್ಲೇ ಹೋದರೂ ನಿನಗೆ ಸಫಲತೆ ಸಿಗುತ್ತದೆ, ಎಂದಿಗೂ ಮೋಸವಾಗುವುದಿಲ್ಲ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಯೋಚನೆಗಿಂತ ಯೋಜನೆಗಿಂತ 10ರಷ್ಟು ಹೆಚ್ಚಿನ ಶುಭವನ್ನೇ ನಾನು ನಿನ್ನ ಜೀವನಕ್ಕೆ ಕೊಡುತ್ತೇನೆ ಕಂದ. ನೀನು ಬಯಸಿದ್ದಕ್ಕಿಂತ ಹೆಚ್ಚೇ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸುವೆ ಮಗು. ನಾನು ನಿನ್ನ ಗುರುವಾಗಿರುವೆ, ನಿನ್ನನ್ನು ಕೈ ಹಿಡಿದು ನಡೆಸುತ್ತಿರುವೆ. ಕೆಲವು ಸಂಬಂಧಗಳಿಂದ ನಿನಗೆ ಸಮಸ್ಯೆಯಾಗಿದೆ, ನೋವಾಗಿದೆ. ಅವುಗಳಿಗಾಗಿ ಚಿಂತಿಸಬೇಡ, ಕೊರಗಬೇಡ. ನಾನೇ ನಿನ್ನ ಜೊತೆಗಿದ್ದೇನೆ, ಎಲ್ಲವನ್ನ ಸರಿಪಡಿಸಿಕೊಡುತ್ತೇನೆ. ನನ್ನ ಪಾದಗಳಲ್ಲಿ ಶರಣಾಗು, ಆ ವಿಚಾರಗಳನ್ನು ಸಮರ್ಪಣೆ ಮಾಡು. ಖಂಡಿತವಾಗಿಯೂ ನನ್ನ ಮಾತಿನಲ್ಲಿ ನಂಬಿಕೆ, ಖಂಡಿತ ನನ್ನ ಮಾತುಗಳಲ್ಲಿ ನಾನು ಸಚೇತನಾಗಿರುವೆ ಕಂದ. ನೀನು ಭಾಗ್ಯಶಾಲಿಯಾಗಿರುವೆ. ನಿನ್ನ ಭಾಗ್ಯ ದಿನೇ ದಿನೇ ಅರಳುತ್ತದೆ. ನಿನ್ನ ಎಲ್ಲ ಇಚ್ಛೆಗಳು ಪೂರ್ತಿಯಾಗುತ್ತವೆ. ನೀನು ಪೂರ್ಣ ಪ್ರಮಾಣದಲ್ಲಿ ಸಂತುಷ್ಟವಾದ ಜೀವನ ನಡೆಸುವೆ. ಸಫಲತೆ ಎನ್ನುವುದು ನಿನ್ನ ಜೀವನದ ಒಂದು ಭಾಗವಾಗುತ್ತದೆ. ನೀನು ಒಂದು ಅದ್ಭುತವಾದ ಉಸಿರಿನ ಮೂಲಕ ಸಫಲತೆಯನ್ನು ನಿನ್ನ ಕಡೆ ಆಕರ್ಷಣೆ ಮಾಡಿಕೊಳ್ಳುತ್ತಿರುವೆ. ಅದುವೇ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮವಾಗಿದೆ ಕಂದ. ನಿನ್ನ ಪ್ರತಿ ವಿಶ್ವಾಸದ ಹೆಜ್ಜೆಗಳು ನಿನ್ನನ್ನು ನಿನ್ನ ಲಕ್ಷ್ಯದ ಕಡೆಗೆ ಕರೆದೊಯ್ಯುತ್ತಿವೆ. ನೀನು ನನ್ನ ಅತ್ಯಮೂಲ್ಯವಾದ ರಚನೆಯಾಗಿರುವೆ. ನಿನ್ನ ಪರಿಶ್ರಮ ಹಾಗೂ ಪ್ರಯಾಸದಿಂದ ನೀನು ನಿನ್ನ ಜೀವನದಲ್ಲಿ ಚಮತ್ಕಾರಗಳನ್ನು ಕಾಣುತ್ತಿರುವೆ. ನೀನು ಇಚ್ಛಿಸಿದಂತೆ ನಿನ್ನ ಜೀವನವನ್ನು ಬಹು ಸುಂದರವಾಗಿಸುತ್ತಿರುವೆ. ನೀನು ಮಾಡಿದ ಸಹಾಯ ನಿನಗೆ ಮರಳಿ ಸಿಗುತ್ತದೆ. ನಿನ್ನ ಜೀವನದಲ್ಲಿರುವ ಹಾಗೂ ನಿನ್ನಲ್ಲಿರುವ ಅನೇಕ ಕೊರತೆಗಳು ದೂರವಾಗುತ್ತವೆ. ನಿನ್ನ ಕನಸುಗಳು ಈಡೇರುತ್ತವೆ. ಬಾಬಾ ಹೇಳುತ್ತಿದ್ದಾರೆ, ನನ್ನ ಒಂದು ದಿವ್ಯ ಊರ್ಜೆ ನಿನ್ನ ಜೊತೆ ಸದಾ ಸಾಗುತ್ತದೆ. ನಿನ್ನ ಪ್ರಾರ್ಥನೆಗೆ ಅನುಸಾರವಾಗಿ ನನ್ನದೇ ಯೋಜನೆಗಳಲ್ಲಿ ನಿನ್ನ ಭವಿಷ್ಯ ಜೀವನ ರೂಪಿಸುತ್ತಿರುವೆ ಕಂದ. ಅದರ ಸಿದ್ಧತೆಯಲ್ಲೇ ನಾನು ನಿರತವಾಗಿರುವೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಈ ನಿನ್ನ ತಂದೆಯಲ್ಲಿ ಭರವಸೆ ಇಡು. ನಿನ್ನ ಸಾಯಿಗೆ ನಿನ್ನ ಭಕ್ತಿಯನ್ನು ನೀಡು. ನೀನೇ ಯೋಚನೆ ಮಾಡಿ ನೋಡು, ಹಿಂದೆ ನಿನ್ನ ಜೀವನ ಹೇಗಿತ್ತು, ಈಗ ಹೇಗಿದೆ. ಅದರಿಂದಲೇ ತಿಳಿಯುತ್ತದೆ ನಾನು ನಿನ್ನ ಜೊತೆ ಸದಾ ಇದ್ದೇನೆ. ಚಿಂತಿಸಬೇಡ. ನೀನು ಬಯಸಿದ ಜೀವನದ ಸಿದ್ಧತೆ ಮಾಡಿರುವೆ. ನೀನು ಅದರ ಬಳಿ ಸಾಗುವುದೊಂದೇ ಬಾಕಿ ಇದೆ. ನೀನು ನಡೆಯುತ್ತಿರುವ ದಾರಿಯಲ್ಲಿ ಇರುವ ಅಡ್ಡಿ ಆತಂಕಗಳನ್ನು ನಾನು ದೂರ ಮಾಡುತ್ತಿದ್ದೇನೆ ಕಂದ.
ನಿನ್ನ ಭಾಗ್ಯ ಸೌಭಾಗ್ಯವಾಗಿ ಬದಲಾಗುತ್ತದೆ. ಅದು ಕೂಡ ನಿನ್ನ ಶ್ರೇಷ್ಠವಾದ ಉದ್ದೇಶ ಹಾಗೂ ಯೋಚನೆ ಯೋಜನೆಗಳಿಂದ. ನಿನ್ನ ಜೀವನದಲ್ಲಿ ಊಹಿಸಲಾಗದಷ್ಟು ಅತಿದೊಡ್ಡ ಬದಲಾವಣೆಗಳಾಗುತ್ತವೆ. ಕೆಲಸದಲ್ಲಿ, ವ್ಯಾಪಾರದಲ್ಲಿ ಲಾಭ ಹೆಚ್ಚಾಗುತ್ತದೆ. ನಿನ್ನ ಜೀವನದಲ್ಲಿರುವ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಗೆಲುವನ್ನು ಸಂಭ್ರಮಿಸುವ ಸಮಯ ಬರುತ್ತಿದೆ. ನಿನ್ನ ಹಲವು ವರ್ಷಗಳ ಪ್ರಯತ್ನಕ್ಕೆ ಫಲ ಸಿಗುವ ಸಮಯವೇ ಇದಾಗಿದೆ ಕಂದ. ನಿನ್ನ ಕನಸು ಇಚ್ಛೆಗಳು ಈಡೇರುತ್ತಿವೆ. ಇದು ಆಕಸ್ಮಿಕವಲ್ಲ. ನಿನ್ನ ಶ್ರೇಷ್ಠವಾದ ಉದ್ದೇಶ ಹಾಗೂ ನಿನ್ನ ಒಳ್ಳೆಯ ಮನಸ್ಸಿನ ಪರಿವರ್ತನೆಗೆ ತಕ್ಕ ಹಾಗೆ ನನ್ನ ಕಡೆಯಿಂದ ನಿನಗಾಗಿ ಬಹುದೊಡ್ಡ ಉಡುಗೊರೆಯಾಗಿದೆ. ಬಹುದೊಡ್ಡ ಉಡುಗೊರೆ ಫಲದ ರೂಪದಲ್ಲಿ ನಿನಗೆ ಸಿಗುತ್ತಿದೆ. ನನ್ನ ಈ ಒಲವಿನ ಕಾಣಿಕೆಯನ್ನು ಸ್ವೀಕರಿಸು ಕಂದ. ನೀನು ಬೇರೆಯವರಿಗಾಗಿ ಅನೇಕ ರೀತಿಯಲ್ಲಿ ಸಹಾಯ ಮಾಡಿರುವೆ. ನಿಸ್ಸಹಾಯಕರಿಗೆ, ಪ್ರಾಣಿ ಪಕ್ಷಿಗಳಿಗೆ ಕೈಲಾದ ದಾನ ಧರ್ಮದ ಸೇವೆಯೇಟ ಮಾಡಿರುವೆ. ಈ ಸೇವೆಗಳಿಂದ ನಾನು ಪ್ರಸನ್ನನಾಗಿರುವೆ. ನನ್ನ ಪ್ರಸನ್ನತೆಗೆ ಕಾರಣನಾಗಿರುವ ನಿನ್ನ ಜೀವನವನ್ನು ನಾನು ಸಕಲ ಸೌಭಾಗ್ಯಗಳಿಂದ ಸಮೃದ್ಧವಾಗಿಸುತ್ತಿರುವೆ ಮಗು. ನನ್ನ ಆಶೀರ್ವಾದವನ್ನು ಸ್ವೀಕರಿಸು. ನೆಮ್ಮದಿಯಾದ ಜೀವನವನ್ನು ಸಾಗಿಸು. ಚಿಂತೆಗಳನ್ನು ಮಾಡಬೇಡ. ನನ್ನ ಚಿಂತನೆಯನ್ನು ಮಾಡುತ್ತಾ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ಆ ಪ್ರಯತ್ನದಲ್ಲೇ ನಾನು ಫಲವಾಗಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಶಕ್ತಿಗಳನ್ನು ದುರ್ಬಲ ಅಂದುಕೊಳ್ಳಬೇಡ. ನೀನು ಎಂದಿಗೂ ದುರ್ಬಲನಲ್ಲ ಕಂದ, ಒಂಟಿಯೂ ಅಲ್ಲ. ಸ್ವಯಂ ನಾನೇ ನಿನ್ನ ಕೈ ಹಿಡಿದಿರುವಾಗ ನನ್ನ ಅಂಶವೇ ನೀನಾಗಿರುವೆ. ಈ ಬ್ರಹ್ಮಾಂಡದ ಕಣವೇ ನೀನಾಗಿರುವೆ ಎಂದ ಮೇಲೆ ನಿನ್ನಲ್ಲೂ ನನ್ನದೇ ಆದ ಶಕ್ತಿಗಳಿವೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನಿಂದ ಅಸಾಧ್ಯವೆಂಬುದು ಏನೂ ಇಲ್ಲ ಕಂದ. ಎಲ್ಲವೂ ನಿನ್ನಿಂದ ಸಾಧ್ಯವಾಗುತ್ತದೆ. ಮುಂದೆ ಹೆಜ್ಜೆ ಇಡು. ನಿನ್ನ ಹೆಜ್ಜೆಗಳ ಜೊತೆ ನನ್ನ ಹೆಜ್ಜೆಗಳು ಮೂಡಿರುವ ಅನುಭೂತಿ ಉಂಟಾಗುತ್ತದೆ. ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಮುಂದೆ ಸಾಗು. ಒಳ್ಳೆಯ ಸಮೃದ್ಧವಾದ ಜೀವನ ನಿನ್ನ ನಿರೀಕ್ಷೆಯಲ್ಲೇ ಇದೆ. ಎಲ್ಲ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.